ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು 4 ಎಕರೆ ಒಂದು ಸುಂದರವಾದಂಥ ಒಂದು ಮೌಂಟನ್ ವ್ಯೂ ಇರುವಂಥ ಒಂದು ದೀಣೆನ ನೋಡೋಕೆ ಹೋಗ್ತಿದ್ದೀವಿ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಸಕಲೇಶಪುರದಿಂದ ಈ ಪ್ರಾಪರ್ಟಿಗೆ ಒಂದು 10ರಿಂದ 11 ಕಿಲೋಮೀಟರ್ ಆಗುತ್ತೆ. ನೋಡಿ, ಟಾರ್ ರಸ್ತೆಯಿಂದ ನಿಮಗೆ ಒಂದು 250 ಅಡಿ ಈ ಥರ ಮಣ್ಣಿನ ರಸ್ತೆಯಲ್ಲಿ ಹೋಗಬೇಕಾಗತ್ತೆ. ಮೋಟ್ರಬಲ್ ರಸ್ತೆ ಅಂತ ಹೇಳ್ಬೋದು. ಒಂದು ಪ್ರೈಮ್ ಲೊಕೇಶನ್ನಲ್ಲಿರುವಂಥ ಒಂದು ಒಳ್ಳೆ ಪ್ರಾಪರ್ಟಿ ಇದಾಗಿದೆ. ನೋಡಿ, ನಾವು ಪ್ರಾಪರ್ಟಿನ ನೋಡ್ತಿದ್ದೀವಿ. ಪ್ರಾಪರ್ಟಿ ಪಕ್ಕದಲ್ಲೇ ನಿಮಗೆ ಒಂದು ಹಂಚಿನ ಮನೆ ಇದೆ ಪಕ್ಕದವ್ರದ್ದು. ಇದು 4 ಎಕರೆ ಸಿಂಗಲ್ ಬೌಂಡ್ರಿ ಆಗಿದೆ. ಪೂರ್ತಿ ಗಿಡ ಮರಗಳಿಂದ ಕವರ್ ಆಗಿದೆ. ಹಾಗೆ ಮಳೆ ಬರ್ತಿದೆ, ಹಾಗೆ ಮಿಸ್ಟ್ ಇರೋದ್ರಿಂದ ನಿಮಗೆ ವ್ಯೂ ಕಾಣ್ತಿಲ್ಲ. ಒಂದು 20 ಕ್ವಿಂಟಲ್ ನಿಮಗೆ ಈ ಥರ ಪ್ಲೈನ್ ಲ್ಯಾಂಡ್ ಇದೆ. ಇನ್ನು ಪೂರ್ತಿ ಗಿಡ ಮರಗಳಿಂದ ಕೂಡಿದೆ. ಒಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ನಿಮಗೆ 65% ಲೆವೆಲ್ ಬರುತ್ತೆ, ಒಂದು 35% ಸ್ವಲ್ಪ ಟೇಪರ್ ಬರುತ್ತೆ. ಈ ಪ್ರಾಪರ್ಟಿ general property ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ಒಂದು ಒಳ್ಳೆ ಶೇಪಲ್ಲಿರುವಂಥ ಪ್ರಾಪರ್ಟಿ, ಸ್ಕ್ವೇರ್ ಶೇಪ್ ಬರುತ್ತೆ ಈ ಪ್ರಾಪರ್ಟಿ. ಹಾಗೆ ಸೇಫ್ಟಿ ಜಾಗ, ಒಂದು ಫಾರ್ಮ್ ಹೌಸ್ ಮಾಡೋದಕ್ಕೆ ಅಡಿಕೆ, ಕಾಫಿ, ಪೆಪ್ಪರ್ ಈ ಥರ ತೋಟಗಳನ್ನ ಮಾಡೋದಕ್ಕೂ ಕೂಡ ಈ ಜಾಗ ಸೂಕ್ತವಾಗಿದೆ. ಮತ್ತು ಕಮರ್ಷಿಯಲ್ ಹೋಮ್ ಸ್ಟೇ ಮತ್ತು ರೆಸಾರ್ಟ್ ಮಾಡ್ತೀವಿ ಅಂದರೂ ಕೂಡ ಈ ಜಾಗ ಸೂಟಬಲ್ ಆಗುತ್ತೆ. ಯಾವುದೇ ರೀತಿ ಲಿಟಿಗೇಷನ್ ಅಥವಾ ಸಮಸ್ಯೆಗಳು ಯಾವುದೂ ಇಲ್ಲ. ಒಂದು ಪರ್ಫೆಕ್ಟ್ ಆಗಿರೋ ಜಾಗ. ಈ ಏರಿಯಾದಲ್ಲಿ ಸರಿಸುಮಾರು ವರ್ಷಕ್ಕೆ 80ರಿಂದ 110, 120 ಇಂಚ್ ಮಳೆ ಆಗುತ್ತೆ. ಒಂದು ಒಳ್ಳೆ ಲೊಕೇಶನ್, ತುಂಬ ಬ್ಯೂಟಿಫುಲ್ ಮೌಂಟನ್ ವ್ಯೂ ಇದೆ, ವೆದರ್ ಚೆನ್ನಾಗಿರುತ್ತೆ. ಪೂರ್ತಿ ಮಲೆನಾಡು ಭಾಗ ಇದಾಗಿದೆ. ಸಾಯಿಲ್ ಕೂಡ ತುಂಬ ಚೆನ್ನಾಗಿದೆ, ರೆಡ್ ಸಾಯಿಲ್ ಅಂತ ಹೇಳ್ಬೋದು. ಒಂದು 3 ಎಕರೆ 4 ಎಕರೆ ದೀಣೆ ಬೇಕು ನಮಗೆ, ಒಳ್ಳೆ ವ್ಯೂ ಪಾಯಿಂಟ್ ಬೇಕು, ಅಗ್ರಿಕಲ್ಚರ್ ಲ್ಯಾಂಡ್ ಬೇಕು, ಸಕಲೇಶ್ಪುರಕ್ಕೆ ಹತ್ತಿರ ಇರಬೇಕು ಅನ್ನೋರು ಈ ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡಬೇಕು ಅನ್ಸಿದ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ಒಂದು ಸೇಫ್ಟಿ ಜಾಗ ಅಂತ ಹೇಳ್ಬೋದು. ಒಂದು ಫಾರ್ಮ್ ಹೌಸ್ ಮಾಡಿಕೊಂಡು ನೆಮ್ಮದಿಯಾಗಿರ್ತೀವಿ ನಾವು, ಜೀವನ ಮಾಡ್ತೀವಿ, ನಮಗೊಂದು ಒಳ್ಳೆ ಆಸ್ತಿ ಬೇಕು ಅನ್ನೋರಿಗೆ ಇದು ಒಳ್ಳೆ ಜಾಗ ಇದು.
ಮರ ಇದೆಯಲ್ಲ,
ಈ ಪ್ರಾಪರ್ಟಿಗೆ ಸೆಲ್ಲರ್ ಒಂದು ಎಕರೆಗೆ 34 ಲಕ್ಷ ಹೇಳ್ತಿದ್ದಾರೆ. ಒಂದು ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ನಿಮಗೆ ನೇರ ನೇರ ಓನರ್ ಹತ್ರನೇ ಸಿಟ್ಟಿಂಗ್ ಇರುತ್ತೆ. ಆನ್ ಟೇಬಲ್ ಕೂತ್ಕೊಂಡಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿ ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.
ಅದು ಹಿಂಗೆ ಬಂದಿದೆ, ಸ್ಟ್ರೈಟ್ ಇದೆ. ನಾಲ್ಕು ಕಟ್ಟಿಂಗ್ ಇದೆ.